ಆ ಕಕ್ಕ ಕೋಳಿಯೇ ಕಳ್ಳ ಕೋಳಿಯೇ ಬಾ ಕೋಳಿಯೇ ನನ್ನ ಹೊಟ್ಟೆ ತುಂಬಿಸ್ ಬಾ ಕೋಳಿಯೇ. ಪಾರಕರ ಫಂಕ್ಷನ್ಯಾಗ ಉಂಡಿ ಪಂಡಿ ತಿಂದು ನಾಲಿಗೆ ಒಂಥರ ಗೆಪ್ಪೆದೈತಿ. ಹ್ಞೂ ಅದಕ್ಕೆ ಏನಾರ ತಿನ್ಬೇಕನ್ನಿಸ್ತ, ಅದಕ್ಕೆ ಕೋಳಿ ತಂದು ಕೋಳಿ ಮಾಡೀನ್ರಿ. ಹ್ಞೂ ಹಾಂ ನಮ್ಮ ಅತ್ತಿ ಬರ್ತಾ. ಹ್ಞೂ ನಾನು ಗಂಗಾಳಕ್ಕ ಊಟ ಹಾಕೊಂಡು ಕುಂತ್ರ ಮುಗಿದು ಹೋತ, ಬರೀ ನಾನು ಗಂಗಾಳ ನೋಡ್ತತ. ನನಗೆ ಲೆಗ್ ಪೀಸ್ ಅಂದ್ರೆ ಭಾಳ ಇಷ್ಟ, ಆದ್ರೆ ನಮ್ಮ ಅತ್ತಿ ತಾನ ಬಕ್ರಿ ಹಾಕೊಂತ. ಹ್ಞೂ ಅದಕ್ಕೆ ನಾನು ಮೊದ್ಲೇಕ ತಿನ್ನಾಕತ್ತೀನಿ. ಯವ್ವ ನಮ್ಮ ಅತ್ತಿ ಹಗರೇ ಇಲ್ಲ, ನಾ ಚಿಕನ್ ತಿನ್ನಾಕತ್ತೀನಿ ಬರೀ ಕಣ್ಣು ನನ್ನ ತಾಟಿನ ಮ್ಯಾಗ ಇರ್ತತಿ ನಮ್ಮ ಅತ್ತಿ ಕಣ್ಣು. ಹ್ಞೂ ಮತ್ತೆ ಹೊಟ್ಟೆ ಗಿಟ್ಟು ಕಡಿತೈತಿ ಅಂತೇಳಿ ನಮ್ಮ ಅತ್ತಿ ಇಲ್ಲಾರ್ದಾಗನ ಚಿಕನ್ ಮಾಡ್ಕೊಂತನ ಒಂದು ಹತ್ತು ಹನ್ನೆರಡು ಪೀಸ್ ತಿಂದ ಬಿಟ್ಟಿರ್ತೀನಿ ರೀ ನಾ. ಬರೀ ದುಡ್ಕೊಂಡು ನನ್ನ ತಾಟ ನೋಡ್ತಾ ತಾಟ್ರಿ. ಒಂದಿನ ಆಕಿಗೆ ಇದ್ರಿಗೆ ಒಂದು ನಾಲ್ಕು ಪೀಸ್ ಹೆಚ್ಚಿಗೆ ಹಾಕೊಂಡು ತಿಂದ್ಯವ ಯವ್ವ, ಹೊಟ್ಟೆ ಕಡದು ಉಳ್ಳಾಡಿ ಆ ಆ ನಮೂನಿ ಆತ್ರಿ. ಗಡ್ಡು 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 ಆಚಿಕಿಂದ ಈಚೆ ಕೂಳಾಡ್ದೆ, ಈಚಿಕಿಂದ ಆಚೆ ಕೂಳಾಡ್ಬಿಟ್ಟೆ. ಹ್ಞೂ ಅದಕ್ಕೆ ಅಡಿಗೆ ಮಾಡ್ಕೊಂತ ತಿಂದ್ರ ನನ್ನ ಆಸೆನೂ ತೀರುತ್ತಾ, ನಮ್ಮ ಅತ್ತಿ ಇದ್ರಿಗೂ ಅಯ್ಯ ನನ್ನ ಸಸಿ ಒಂದು ಎರಡು ಪೀಸ್ ತಿಂದಾಳಂತನೂ ಅನ್ಸುತ್ತ. ಹೌದಿಲ್ರಿ? ಹ್ಯಾಂಗೈತಿ ನನ್ನ ಪಿಲ್ಯಾನ? ನಿನ್ನೆ ಆ ಬಳಿ ಸಂಬಂಧ ಕಾಕು ಕಿಂಗ್ ಕಾಂಗ್ ಮಾಡೈತೆ, ಇದಕ್ಕೆ ಚಿಕನ್ ಮಾಡಿ ಹಾಕಿದ್ನಿ ಅಂದ್ರೆ ತಿಂದು ಗಪ್ನ ಕುಂದಿರ್ತತಿ ಮುದುಕಿ. ಇದು ಚಿಕನ್ ಬಿರಿಯಾನಿ ರೀ, ದಮ್ ಕಟ್ಸಾಕಿಟ್ಟಿನಿ. ಅದು ಚಿಕನ್ ಸುಕ್ಕ ಕಾಂಬಿನೇಷನ್ ಮಾತ್ರ ಭಾರಿ ಸಖತ್ತಾಗಿರ್ತೈತ್ರಿ. ಹಾ ಊಟಕ್ಕ ಬಾ ಅಂತ ಕರೀಲಿಲ್ಲ ರೇನೋ ಅನ್ನಕ್ ಹೋಗ್ಬೇಡ್ರಿ. ಹ್ಞೂ ನಾನು ಕರಿಯಂಗಿಲ್ಲ ಯವ್ವ. ತಂದಿರೋದು ಒಂದು ಕಿಲೋ ಚಿಕನ್, ಅದ್ರಾಗ ಒಟ್ರು ಕರದ್ನಿ ಅಂದ್ರೆ ಹ್ಯಾಂಗೆ ಹೇಳ್ರಿ? ನಮ್ಮ ಅತ್ತಿನ ಅರ್ಧ ಬಕ್ಕರ್ಸ್ಕೊಂಡ್ ತಿಂತಿರ್ತಾಳ, ನನಗೆ ಸಿಗೋದ ಒಂದು ಮೂರ್ ನಾಲ್ಕು ಪೀಸು. ಹ್ಞೂ ಅದ್ರಾಗ ಮತ್ತೆ ನಾನು ಕರೀಲಿಲ್ಲ ನೋಡಾರ ಏನೋ ಅನ್ಕೊಳಕ್ ಹೋಗ್ಬ್ಯಾಡ್ರಿ. ಹಂಗ ನಾ ತಿನ್ನೋ ಮುಂದಾಗ ಕಣ್ಣು ಬಿಡಾಕ್ ಹೋಗ್ಬ್ಯಾಡ್ರಿ.
ಇದೇನು ಕೋಳಿ ಮಾಡಿಬಿಟ್ಟಳ್ರಿ ನೀವತ್ತ? ಬಿರಿಯಾನಿ ಪರ್ಯಾನಿ ಕುಡಿ ಮಾಡ್ಯಾಳ ರೇಣಿ. ಕೋಳಿ ಎಲ್ಲಿದ್ದ ಬಂತು?
ಹ್ಮ್ ಕೋಳಿ ತತ್ತೆಗಿದ್ದ.
ಏ ನಿಮ್ಮವನ ಕೋಳಿ ತತ್ತೆಗಿದ್ದ ಬರ್ತಾವು ಗೊತ್ತೈತಿ ನನಗೂ. ಆದ್ರ ಕೋಳಿ ಯಾವಾಗ ತಂದಿ, ಏನು ಕತ್ತಿದು, ಎಲ್ಲಿ ತೊಗೊಂಬಂದಿ?
ಎಲ್ಲೇ ತಂದೀನಿ ಒಟ್ಟ ಕೋಳಿ ಸಾರು ಚಿಕನ್ ಬಿರಿಯಾನಿ ಎಲ್ಲ ಮಾಡಿಟ್ಟಿನಿ, ತಿಂದು ಸುಮ್ಮನೆ ಕುಂದರಾರಲ್ಲ ನೀವು.
ನನಗೆ ಯಾಕ ಸಂಶಯ ಬರಾಕತ್ತೈತಿ. ಕರೆ ಹೇಳ್ರಿ ನೀ ಎಲ್ಲಿದ್ದ ತಂದಿ ಈ ಕೋಳಿನ? ತುಡು ಮಾಡ್ಕೊಂಬಂದಿ ಹೌದಿಲ್ಲ?
<laughs> ಅದು ನಿಮ್ಗೆ ಹೆಂಗ್ ಗೊತ್ತಾತ್ರಿ?
ಆ ಶಿವಪ್ಪರ ಮನೆ ಅಂದ್ರೆ ಕೋಳಿ ತುಡು ಮಾಡಿಕೊಂಡಿಲ್ಲ. ಕರೆ ಹೇಳ್ರಿ ನೀ.
<laughs> ಅದು ಅದು ಮತ್ತ ಅದು ಯಾಕಂದ್ರೆ ನನ್ಗೆ ಕೋಳಿ ತಿನ್ಬೇಕು ಅನಿಸ್ತಾ, ಮತ್ತ ನೀವು ಹೇಳಿದ್ರಂದ್ರ ಕಾಕು ಕಿಂಗ್ ಕಾಂಗ್ ಅಂತೇಳಿ ಮಾತಾಡ್ತೀರಿ, ಅದಕ್ಕೆ ಆ ಕೋಳಿ ನಮ್ಮ ಮನ್ಯಾಗ ಕಾಳು ತಿನ್ನಾಕಂತೀವಿ ಹಂಗ ಬಂದು ಬಿಡ್ತ. ನಾನು ಹಂಗ ಒಂದೊಂದು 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 ಕಾಳು ಹಾಕಿದ್ದೆ, ಒಳಗ ಬಂದ್ಬಿಡ್ತು. ಇನ್ನು ಒಳಗೆ ಬಂದಿಂದ ಇದನ್ನ ಹೊರಗೆ ಹೆಂಗ್ ಕಳ್ಸೋದಪ್ಪ ಅಂತ ಅನಿಸ್ಬಿಟ್ಟು ಹ್ಮ್ ನೀರು ಕುದಿಯಾಕತ್ತಿದ್ವಾ, ಬಡ ಬಡ ಕುದಿ ನೀರಾಗ ಎದ್ದು ಬಿಟ್ಟೆ. <laughs> ಎದ್ದಿ ಚಿಕನ್ ಮಾಡಿಬಿಟ್ಟೆ.
ಒಬ್ಬ ಲೇ ನಿಮ್ಮವನ ಅವ್ರಿಗೆ ಗೊತ್ತಾಗಿ ಮನೆಗೆ ಬಂದು ಆ ಜಗಳ ತೆಗೆದ್ರೆ ಏನು ಕತಿ?
ನಾವೆಲ್ಲ ಸ್ಮಾರ್ಟ್ ಕಳ್ರು, ಹಂಗೆಲ್ಲ ಗೊತ್ತಾಗಂಗಿಲ್ರಿ. ಹ್ಮ್ ಒಂದು ಸುಳು ಬಿಟ್ಟಿಲ್ಲ ನಾನು.
ಯಾರ ನೋಡಿದ್ರ ಕತಿ ಹಂಗ? ಅವ ಶಿವಪ್ಪ ಶಿವಪ್ಪನ ಹೆಂಡತಿ ಮನೆಗೆ ಬಂದು ಆ ನನ್ನ ಕೋಳಿ ಎಲ್ಲಿ ಅಂತ ಕೇಳ್ರಿ ಏನಂತ ಹೇಳ್ತಿ?
ಏ ಲಡ್ದು ಲಾಟೆನಾ ಲಾಟೆನ್ ಲಡಿಬಿ, ಆ ನನಗೇನು ಗೊತ್ತಲೇ ನಿಮ್ಮ ಕೋಳಿ ಅಂತ ಕೇಳ್ತಾನೆ. ಭಾಳ ಹಾರಾಡಕತ್ರ ಒಲಿ ಮ್ಯಾ ನೀರಿಟ್ಟಿದ್ನ್ಯಾವ, ಬಂದು ಜಿಗಿತು, ಜಿಗದು ಪ್ರಾಣ ಕಳ್ಕೊಂತು. ಆ ಪ್ರಾಣಕ್ಕೆ ಒಂದು ಮುಕ್ತಿ ಕೊಡ್ಬೇಕಂತೇಳಿ ನಾ ಚಿಕನ್ ಬಿರಿಯಾನಿ ಆ ಚಿಕನ್ ಸುಕ್ಕ ಮಾಡಿದ್ನ್ಯಾವ, ಹಿಂದೆಗಡೆ ನಿಮಗೆ ಕೊಡ್ಬೇಕಂತೇಳಿ ಕುಂತಿದ್ದೆ. ಆಟ್ರೊಳಗ ನೀವ ಬಂದ್ರಿ ಅಂತೇಳಿ ಹೇಳಿ ಪುಸ್ತಕ ಜಾರಿಸ್ಕೊಂಡ್ ಜಾರ್ಕೊಂಡ್ಬಿಡ್ತೀನಿ ಅಷ್ಟೇ.
ನಿನ್ನ ಇಂಥ ಕೆಲ್ಸಕ್ಕನ ಒಮ್ಮೆ ಬಡಿಸ್ಕೊಂತಿಲ್ಲ ರೀ ನೀನು.
ನಾ ಒಮ್ಮೆರ ಸಿಕ್ಕಾಕೊಂಡೆ ನನ್ನ, ಒಮ್ಮೆರ ಮನಿ ಮುಟ್ಟ ಜಗಳ ಬಂದವನ ಹೇಳ್ರಿ ನೋಡುನು. ಸುಮ್ಮನೆ ಎಂತ ಚಂದ ಕೋಳಿ ಬೇಸಾಕಿನಿ ತಿಂದು ಯಾಕ ಆ ಜಲಮ ತಣ್ಣ ಇರಬಾರ್ದು?
ನಾನ ಕೋಳಿ ತೊಗೊಂಬ ಅಂದ್ರೆ ತೊಗೊಂಬರ್ತಿದ್ನೆಲ್ಲ, ಈ ಕಂತ್ರಿ ವ್ಯವಹಾರ ಮಾಡುವಂಥ ಕೆಲಸ ಏನಿತ್ತು?
ಹೌದು, ನೀವು ತರ್ತೀರಿ ಇಲ್ಲ ಅಂತಲ್ಲ, ನೀವು ಏನ ಅನ್ರಿ, ಹ್ಮ್ ಈ ಕದ್ದಿದ್ದ ತಿನ್ನೋದಂತಲ್ಲ, ಅದ್ರಾಗಿರೋ ಮಜಾ ಎದ್ರಾಗನು ಇಲ್ಲ ಗೊತ್ತನ? ಕದ್ ತಿನ್ನೋದ್ರಾಗ ಭಾಳ ಮಜಾ.
ನೀನು ನಿನ್ನ ಮಜಾನೋ ಒಮ್ಮೆ ಕಾಲ್ ಮರ್ ತಗೊಂಡು ಊರಾಗ ಉಳ್ಳೂರ್ ಸೈಡ್ ಕಡಿತಾರಲ್ಲ, ಅವಾಗ ಗೊತ್ತಾಗುತ್ತೆ ನಿನ್ನ ಮರ್ಯಾದೆ ಅಟ್ಟ ಹೋಗಂಗಿಲ್ಲ ಲೇ, ನಂದು ಮರ್ಯಾದೆ ಕಳಿತೀನಿ ನೀನು.
ಅದ್ರ ಮುಂದೆ ನೋಡ್ಕೊಂಡು ಬರ್ರಿ ಬರ್ರಿ ಊಟ ಮಾಡೋಣ. ಹ್ಞೂ
ಅಂದಂಗ ಅವ್ವ ಕಟ್ಟಿ ಮ್ಯಾಗ ಮಕ ಉಬ್ಬಿಸ್ಕೊಂಡ್ ಕುಂತಾಳ ಯಾಕ? ಮತ್ತಿಬ್ರಿಗೂ ಲಡ್ತ ಪಡ್ತಾ ಹತ್ತೇನ ಏನಾರ ಜಗಳ ಮಾಡ್ಕೊಂಡ್ರೆ?
ಒಂದು ನಿಮಿಷ ತಡ್ರಿ. ಹ್ಞೂ ಹ್ಞೂ ಇದ್ರ ಜೊತೆ
ಇದ್ರ ಜೊತೆ ಏನು?
ಅದು ಏನಿಲ್ರಿ, ನೀವು ಅಪಾರ್ಥ ಮಾಡ್ಕೊಳಕ್ ಹೋಗ್ಬೇಡ್ರಿ. ಒಂದೆರಡು ಉಳ್ಳಾಗಡ್ಡಿ ಮತ್ತು ಲಿಂಬೆ ಹಣ್ಣು ಇತ್ತಂದ್ರೆ ಚಲೋ ಆಕಿತ್ತು ಅಂತ ಹೇಳಕ್ ಬಂದ್ಯಪ್ಪ, ನೀವು ಏನೋ ಬ್ಯಾರೇನೋ ತಿಳ್ಕೊಂಡ್ರಿ. ಹ್ಞೂ ಈಗ ಹೇಳ್ರಿ, ಏನಾತು ನಿಮ್ಮವನ್ ಸುದ್ದಿ?
ನಮ್ಮವ್ ನಿನಗೇನಾಗ್ಬೇಕು?
ತತ್ತೆರಿಕೆ ನಿಮ್ಮವ್ವ ನನಗ ಅತ್ತೆ ಆಗ್ಬೇಕು, ಆಟು ಗೊತ್ತಾಗಿಲ್ಲನ್ರಿ ನಿಮ್ಗೆ?
ಅವ್ವ ಮಕ ಉಬ್ಬಿಸ್ಕೊಂಡ್ ಕುಂತಾಳ, ಏನಾತ? ಏನು ಜಗಳ ಮಾಡಿರೋ, ಏನು ಕತಿನೋ, ಏನಿದು ಹಕೀಕತ?
ಅಯ್ಯೋ ಶಿವನ, ಏಟ್ ಸಲ ಹೇಳಿದ್ದೆ ಹೇಳ್ತೀರಿ, ಆಗೆಲ್ಲೊಮ್ಮೆ ಕೇಳ್ರಿ ಮತ್ತೊಮ್ಮೆ ಕೇಳ್ತೀರಿ ಏನು? ನಾವಂಕರು ಜಗಳ ಮಾಡಿಲ್ಲ, ಅಲ್ಲೇ ನಿಮ್ಮ ಮಮ್ಮಿನ ಕೇಳ್ರಿ. ನೆಮ್ಮದಿಯಾಗಿ ಚಿಕನ್ ತಿನ್ನಕ್ ಬಿಡಂಗಿಲ್ಲ ತಾಯಿ ಮಗ.
ನಾನು ಅವನ್ ಮಾತಾಡ್ಸ್ಕೊಂಡ ಬಂದೆ ಈಗ ಹೊರಗಿದ್ದ ಬರ್ಬೇಕಾದ್ರ. ಆಕೆ ಅವ್ವ ಏನೂ ಮಿಸಗ್ಲೇ ಇಲ್ಲ, ಮಕ ಉಬ್ಬಿಸ್ಕೊಂಡ್ ಕುಂತು ಬಿಟ್ಟಾಳ.
ಅದಕ್ಕೆ ನೀನು ಕೇಳಾಕತ್ತೀನಿ, ಏನಾತು?
ಅಯ್ಯ, ಅವ್ರಿಗೆ ನೂರ ಎಂಟು ಟೆನ್ಷನ್ ಇರ್ತಾವ ಬಿಡ್ರಿ. ಏನಂತೆ ಕೇಳಕ್ಕಾಗತ್ತನ? ಏನು ಎಲ್ಲದಕ್ಕೂ ನಾವು ಜಗಳ ಮಾಡಿವಂತ ತಿಳ್ಕೊಂಡನ? ಅಯ್ಯೋ ಶಿವನ, ಈ ಕರೆ ಮುದಿಕ್ ಬಂದ ಬಿಡ್ತಲ್ಲಿ. ಕಾಗಿ ಕಾಗಿ ಕವ್ವ, ಯಾರು ಬಂದಾರವ್ವ? ನಮ್ಮ ಮೂದೇವಿ ಎತ್ತಿ ಬಂದತೆ ಅವ್ವ, ಏನ್ ಮಾಡಕ್ ಬಂದತೆ ಅವ್ವ? ನನ್ನ ಗಂಡಗನ ನನಗ ಪಿಟಿಂಗ್ ಇಡಾಕ್ ಬಂದತೆ ಅವ್ವ. ಹನುಮಂತ, ಆಕೆ ಬಂಗಾರ ಬಳಿ ನೀ ಮಾಡಿಸ್ಕೊಟ್ಟಿ ಅಲ್ಲ?
ಅದು ಯವ್ವ, ಅದು
ಎಲ್ಲಿದ್ದ ಬಂದಿಲ್ಲ ನಿನಗೆ ಅಷ್ಟು ರೊಕ್ಕ? ನಿಮ್ಮ ಮಗ ಬ್ಯಾಂಕ್ ದರೋಡೆ ಮಾಡಕ್ ಹೋಗಿದ್ರು. ಹ್ಮ್ ರಾತ್ರೋ ರಾತ್ರೋ ದರೋಡೆ ಮಾಡ್ಕೊಂಡ್ಬಂದು ಬಳಿ ಮಾಡ್ಸ್ಯಾರ ನೋಡಿ ಎತ್ತಿ. ನೀ ಬಾಯಿ ಮುಚ್ಚ ಸುಮ್ ಕುಂದ್ರಲಿಲ್ಲ ಅಡ್ಬಿ. ನಾನು ನನ್ನ ಮಗನ ಕೂಡ ಮಾತಾಡಕತ್ತೇನೆ, ಮುಚ್ಚ ಬಾಯಿ. ಬಾಯಿ ಮುಚ್ಚಿದ್ನಂದ್ರ ತಿನ್ನಕ್ಕಾಗಂಗಿಲ್ಲ. ಅಲ್ಲೇ ನೀನು ನಿನ್ನ ಮಗ ಏನಾರ ಮಾಡ್ಕೊರಿ, ನಾ ಚಿಕನ್ ತಿಂತೀನಿ. ಹ್ಮ್
ಅದು
ಅದು ಇಲ್ಲ ಇದು ಇಲ್ಲ, ರೊಕ್ಕ ಎಲ್ಲಿದ್ದ ಬಂದು?
ಅದು ಅವು ಬೆಳೆ ಹಾನಿ ಪಳೆ ಹಾನಿದು ಒಂದಿಷ್ಟು ರೊಕ್ಕ ಬಂದಿತ್ತಾವೆ. ಹಂಗೆ ಇವ್ರವ್ವ ಸಾಯಕ್ಕಿಂತ ಮುಂಚೆ ಈಕಿಗೆ ಒಂದು ಸರ ಕೊಟ್ಟಿದ್ಲ. ಈಕಿನೂ ಭಾಳ ದಿನದಿಂದ ಬಳಿಬೇಕು ಬಳಿಬೇಕು ಅನ್ನಕತ್ತಿದ್ಲ. ಅದಟ್ಟು ಹಾಕಿ ಅದಟ್ಟು ಹಾಕಿ ಮಾಡಿಸ್ಕೊಟ್ಟೆ.
ಆ ಆಕಿಗೆ ಬಳಿ ಮಾಡಿಸ್ಕೊಟ್ಟಿ, ಯಾರನ್ನ ಕೇಳಿ ಮಾಡಿಸ್ಕೊಟ್ಟಿ ನೀನು?
ನಾನು ಏಂತ ಬೇವ ಪಾಪ, ನನ್ನ ಲಗ್ನ ಆದಾಗಿಂದ ಪಾಪ ಅದಕ್ಕೇನು ನಾನು ಮಾಡಿಸೇ ಕೊಟ್ಟಿದ್ದಿಲ್ಲ. ಅದಕ್ಕೆ ಯಾಕೆ ಭಾಳ ಆಸೆ ಪಟ್ಟತ್ತೆ ಅಂಥೇಳಿ ಬಳಿ ಮಾಡಿಸ್ಕೊಟ್ಟೆ.
ಅವ್ವ ಕಳ್ಳ, ಎಷ್ಟು ಕಳ್ಳದನ್ನು ನನ್ನ ಗಂಡ. ಆ ಬೇನೆ ರೊಕ್ಕ ಬಂತಂತ. ಹ್ಞೂ ಹ್ಞೂ ಎಷ್ಟು ಸುಳ್ಳು ಹೇಳ್ತಾನೆ ನೋಡು. ನನ್ನ ತುಡುಗಿಲ್ಲ, ನಮ್ಮ ಅತ್ತಿ ತುಡುಗಿಲ್ಲ, ಬ್ಯಾಂಕ್ನಾಗ ಇಟ್ಟಿದ್ದು ಹೇಳವಲ್ಲ. ಹ್ಞೂ ಹೇಳಿದ್ರ ಮತ್ತು ಅವ್ರು ಬೈತಾಳ. ಹ್ಞೂ ನಾ ಯಾಕೆ ತಲೆ ಕೆಡಿಸ್ಕೊಲಿ? ಇಬ್ರು ತಾಯಿ ಮಗಳು ಮಾತಾಡಕತ್ತಾರ, ಮಾತಾಡಲಿ. ನಾನು ಚಿಕನ್ ತಿನ್ನಾಕತ್ತೀನಿ, ತಿಂತೀನಿ. ಒಲ್ಲೆಪ್ಪ ಯಪ್ಪ, ಇನ್ನು ಯಾಕೆ ಜನ್ಮ ಇಡ್ಬೇಕು ಭೂಮಿ ಮ್ಯಾಗ? ಮುಗಿದು ಹೋತ್ ನಂದು ಎಲ್ಲ ಮುಗಿತ್ ನೋಡಪ್ಪ ಇವತ್ತಿಗೆ.
ಏನಾಯ್ತು ಬೇವ?
ಇನ್ನೇನ್ಲ ಮತ್ತ? ಆ ನಾನಿನ್ನ ಹೊತ್ತು ಹೆತ್ತು ಸಾಕಿ ಸಲುವಿದ್ದಕ್ಕ ನನಗೆ ಕೊಡು ಮರ್ಯಾದೆ ಇದೆ ಅಲ್ಲ. ಮನ್ಯಾಗ ಇನ್ನೂ ಅದ್ದು ಗೂಟು ಗಾವಲ್ಕ ಕುಂತಂಗ ನಾ ಇನ್ನೂ ಮನ್ಯಾಗ ಅದೀನಿ. ಆ ನನಗೇನೋ ಮಾಡಿಸ್ಲಾರ್ದ ನೀನು ಹೆಂಡತಿಗೆ ಮಾಡಿಸಿದೆ. ಆ ನನಗೆ ಒಂದೇನಾರ ಒಂದೇನಾರ ಮಾಡಿಸ್ಕೊಟ್ಟಿನಿ ಹೇಳಿ ನೋಡುನು. ಹ್ಮ್ ಯತಿ ಹೋದ್ ಸಲ ಮತ್ತೆ ಏಳು ಹಳಿಂದು ಕಿವ್ಯಾನ್ ಮಾಡಿಸ್ಕೊಟ್ರಲ್ಲ, ಯಾರು ಮಾಡಿಸ್ಕೊಟ್ರ ಅವನು?
ಹ್ಞೂ ಹ್ಞೂ ಮತ್ತೆ ಮಾಡಿಸ್ಕೊಟ್ಟಿನಿ ಅಲ್ಬೇ, ಮತ್ತು ಅದ್ರ ಕೂಡ ಅವು ಎಳಿ ಅವನ್ನ ಮಾಡಿಸ್ಕೊಡ್ಲಿಲ್ಲ ಅಬೇ.
ಹೆಸರುಲ್ಲ ನನಗೆ ಮಾಡಿಸಿರೋದು ಬರೀ ನಾಲ್ಕನೇ ತೂಕದ್ದು, ನಿನ್ ಹೆಂಡತಿ ಮಾಡಿಸಿರೋದು ಐದು ತೊಲಿ ಬಳಿ ಮಾಡಿಸಿ. ಹಾ ಐದು ತೊಲಿಯಲ್ಲಿ ನಾಲ್ಕನೇ ತೂಕಿಯಲ್ಲಿ ಯಾಕ ಅವ್ರ ಅಪ್ಪನ ಮನೆಯಾಗಿಂದ ತ ಏನಾರ ಬಾ ಬಾಚ್ಕೊಂಡ್ ಬಂದಿದ್ಲನ ಆಕೆ ಮಾಡ್ಸಕ? ಆ ಎತ್ತವ ಅದೇ ನಾನು ಕಬರಾಲಿಲ್ಲನ, ನಾನು ಮಾಡ್ಸೋದು ಬಿಟ್ಟು ಆಕೆ ಮಾಡ್ಸಿದೆ ಅಲ್ಲ? ಆ ನನಕಿನ ಆಕಿನೇ ಹೆಚ್ಚಲ್ಲನ, ಹೆಂಡತಿನ ಮುಖ್ಯ ಅಲ್ಲ ನಿನಗ?
ಯವ್ವ, ನನಗೆ ನೀನು ಅಷ್ಟ, ರೇಣುನೂ ಅಷ್ಟ,
ಅದೇನು ನನಗೆ ಗೊತ್ತಿಲ್ಲ, ಏನ ನಾ ಮುಖ್ಯನ ಏನ ನಿನ್ ಹೆಂಡತಿ ಮುಖ್ಯನೋ ಅದನ್ನ ಹೇಳು. ತುತ್ತ ಮುತ್ತ ಅಂತ ಕೇಳಕತ್ತಾಳ ನಮ್ಮತ್ತಿ.
ನೀವಿಬ್ರು ಅಷ್ಟೇ ಬಿ ನನಗೆ.
ಅದೇನು ಗೊತ್ತಿಲ್ಲ, ಇವತ್ತು ನನಗೆ ಗೊತ್ತಾಗಬೇಕು. ಏನ ಜಲಮ ಕೊಟ್ಟ ತಾಯಿ ಮುಖ್ಯನೋ ಏನ ಈ ನಿನ್ನೆ ಮೊನ್ನೆ ಲಗ್ನ ಆಗಿ ಬಂದು ಹೆಂತ ಮುಖ್ಯನೋ ಅದನ್ನ ಹೇಳ್ಬೇಕು ನೀನು. ನೀ ಹೇಳುವ ಮಟ ನಾ ಮಾತ್ರ ಒಂದ ನೀ ನೀರು ಕುಡಿಯಂಗಿಲ್ಲ, ಒಂದಗಳ ಅನ್ನ ತಿನ್ನಂಗಿಲ್ಲ. ಬರೀ ಅಂದ್ರೆ ಎತ್ತಿ ಒಟ್ಟೆ ಏನು ಕುಡಿಯಂಗಿಲ್ಲ ತಿನ್ನಂಗಿಲ್ಲ.
ಸತ್ಯಾಗ್ರಹ ಮಾಡಕತ್ತಿಲ್ಲ ಮತ್ತೆ. ಓ ಎತ್ತಿ, ಹಂಗ ಸತ್ಯಾಗ್ರಹ ಮಾಡೋದು ಚಲೋ, ಆರೋಗ್ಯಕ್ಕೆ ಒಳ್ಳೇದಂತ ಐತಿ. ಮಾಡ್ ಮಾಡ್.
ಏಲೇ ಹಡಿಬಿಟ್ಟಿ, ನೀ ಮಾತಾಡ್ಬೇಡ, ಬಾಯ್ ಮುಚ್ಚು ಸುಮ್ಮಿರು. ನಾನು ನನ್ನ ಮಗನ ಕೂಡ ಮಾತಾಡಕತ್ತೀನಿ ರೇನಿ, ಬಾಯ್ ಮುಚ್ಚು ಸುಮ್ಮಿರು.
ಕೈ ಕಟ್ ಬಾಯಿ ಮುಚ್ಚ. ಹ್ಮ್
ಯವ್ವ, ಯಾಕೆ ಹಿಂಗತಿ ಹಠ ಹಿಡ್ಕೊಂಡು ಕುಂತಿ? ನಿನಗೂ ಮಾಡ್ಸು ನಾನು ತಗೋ, ಮುಂದಿನ ವರ್ಷ ಮಾಡಿಸ್ತೀನಿ ಆತ.
ನನ್ನ ಮುಂದಿನ ವರ್ಷ ಬೇಡ, ಅವು ಏನು ನಿನ್ನ ಹೆಂಡತಿ ಮಾಡ್ಸಿಲ್ಲ ಅದ ಬಡಿಬೇಕು ನಂಗೆ.
<laughs> ನೋಡ, ಯಾಕ ಮುಂದಿನ ವರ್ಷ ಮಾಡ್ಕೊಡ್ತೀನಿ ಅಂದ್ರ ಒಲ್ಲೆ ಅಂತ, ಅವ ಬೇಕಂತ ಯಾಕ? ನಾನಂತೂ ಕೊಡಂಗಿಲ್ಲ.
ಯಾಕ್ಲೆ ನಿಮ್ಮ ಅಪ್ಪನ ಮನೆಯಾಗಿಂದ ಗಂಟು ಕಟ್ಕೊಂಡ್ ಬಂದಿದ್ದೇನ?
ನನ್ ಕೇಳ್ತಿ ಎಲ್ಲಿ ಎತ್ತಿ, ನೀನು ಒಂದು ಕಾಲದಾಗ ಸೊಸಿಯಾಗಿ ಬಂದಿ ಅನ್ನೋದನ್ನ ನೆನಪು ಹಾರಿದೇನ ಹ್ಯಾಂಗ? ನೀನು ಸೇರ್ ಒದ್ದ ಬಂದಿ, ನಾನು ಸೇರ್ ಒದ್ದ ಬಂದೀನಿ. ಎತ್ತಿ, ನಾ ಯಾರೋ ಪ್ರಶ್ನೆ ಕೇಳ್ತಾನೆ, ಅದಕ್ಕ ಕರೆಕ್ಟಾಗಿ ಉತ್ತರ ಕೊಡ್ಬೇಕು. ಕೊಟ್ಟೆ ಅಂದ್ರೆ ನೋಡಿಲ್ಲ ಈ ಸದ್ಯಕ್ಕ ಬಳಿ ಈಗ ನಿನ್ನ ಕೈಯಾಗಿರ್ತಾವ ನೋಡು.
ಏನದು ಕೇಳು.
ಎತ್ತಿ, ನಿಮ್ಮ ಅಪ್ಪನ ಮನೆಯಾಗಿಂದ ನೀ ಏನೇನ್ ತಂದಿ? ಲಗ್ನ ಬರ್ಬೇಕಾದ್ರೆ ಏನೇನ್ ತಂದಿ?
ಹ್ಮ್, ಆಗಿನ ಕಾಲಕ್ಕೆ ಎರಡು ಚರಿಗೆ, ಎರಡು ವಾಟೆವು, ಒಂದು ಹಂಡೆ, ಮತ್ತು ಕಾಲು ತೊಳ್ಯಾಕ ಒಂದು ಹಿತ್ತಾಳಿದು ಏನೇವ ಅದಕ್ಕೆ ಏನಂತಾರೆ ತಾಟು, ಪೂಜೆ ಸಾಮಾನು ಮುಗಿದೋತು. ಇನ್ನೇನು ಹಂಗ ಒಂದು ಕೌದಿ ಕೊಟ್ಟು ಕಳ್ಸಿದ್ಲು ನಮ್ಮವ್ವ.
ಮತ್ತೇನ್ ತಂದಿ ಎತ್ತಿ?
ಇನ್ನೇನು ಆಗಿನ ಕಾಲಕ್ಕೆ ಅದ ದ್ವಾರ್ದು. ಹ್ಞೂ ಹಂಗ ನಮ್ಮಪ್ಪ ನನಗೆ ಒಂದು ಮುತ್ತಿನ ಸರ ಮಾಡಿಸಿ ಹಾಕಿ ಕಳ್ಸಿದ್ದ. ಹ್ಞೂ ಅದು ಚಲೋ ಮುತ್ತಿನ ಸರದ್ದು ಗೊತ್ತನ?
ಅಷ್ಟ ಅಷ್ಟ್ರ ಬೇಗ ಮುಗಿಸಿದೇನೆ ಎತ್ತಿ? ಮತ್ತೇನಾರು ತವ್ರ ಮನೆಗಿಂದ ತೊಗೊಂಬಂದೆ?
ಏನು ತರ್ಬೇಕು ಅಷ್ಟ? ಹ್ಞೂ ಹೆಚ್ಚಿಗೇನು ಕೊಡ್ತಾರ?
ಹಾ, ಈಗ ಬಂದ್ ನೋಡ್ ನನ್ನ ದಾರಿಗೆತ್ತಿ. ಹಂಗಾರ ನಿಮ್ಮ ಅಪ್ಪನ ಮನೆಯಾಗಿದ್ದ ನೀ ಏನ್ ತಗೊಂಬಂದ್ಯವ? ಇಲ್ಲೇ ನಮ್ಮ ಮಾವನ ಮನೆಗೆ ಬಂದು ಆ ಗೋರ್ಮಾಳ, ಮೇಲುಗುಂಡ, ಎಲಿ ಸರ ಆ ಇಷ್ಟೆಲ್ಲ ಮಾಡಿಸ್ಕೊಂಡಿ ನೀನು. ಹೌದಾ ಏನಿಲ್ಲ? ನೀನು ಮಾಡಿಸ್ಕೊಟ್ಟವ್ರು ಯಾರು?
ಹಂಗೆ ಯಾಕೆ ಕೇಳ್ತಿಲ್ಲ, ನನ್ನ ಗಂಡ ಮಾಡಿಸ್ಕೊಟ್ಟಾನ.
ಹಾ, ದಾರಿ ಬಂದ್ಲ ದಾರಿ ಬಂದ್ಲ. ಹ್ಮ್, ನಿನ್ ಗಂಡ ಮಾಡಿಸ್ಕೊಟ್ಟನ ಹೌದಿಲ್ಲ? ಹಂಗಾದ್ರ ನೀ ನಿಮ್ಮಪ್ಪನ ಮನೆಗಿಂದ ಏನ್ ತಂದಿದ್ದಿ? ಏನೂ ಇಲ್ಲ, ಬರೇ ಅವು ಒಂದೆರಡು ಬಾಂಡಿ ಅವು, ಒಂದು ಮುತ್ತಿನ ಸರ ತಗೊಂಬಂದಿ. ಮತ್ತ ನಾ ಬರೋ ಮುಂದಾಗ ಎರಡು ತೊಲಿ ಬಂಗಾರ ತಂದೆ, ಬಾಂಡೆ ಗಿಂಡೆ ತಗೊಂಬಂದೆ, ಎಲ್ಲ ತಗೊಂಬಂದೆ. ಆ ಬಂದ್ ಈ ಮನಿ ಬಂದಿಂದ ನಾ ಏನ್ ಕಂಡೆ? ಏನಿಲ್ಲ, ಬರೇ ಆ ಅಡಿಗೆ ಮಾಡೋದು ತಿನ್ನೋದು ಇದಟ ಕಂಡೆ. ನೀ ಮಾತ್ರ ಆ ನಮ್ಮ ಅವನ ಕೈಲೇ ಸರ ಪರ ಮಾಡಿಸ್ಕೊಂಡು ಹಾಕೋಬಹುದು, ಆದ್ರೆ ನಾ ಮಾತ್ರ ನನಗೆ ಮಾತ್ರ ನನ್ನ ಗಂಡ ಆ, ಆ, ಬಂಗಾರ ಮಾಡಿಸ್ಬಾರ್ದನ? ನನಗೆ ಮಾಡಿಸಿ ಹಾಕಿದ್ರೆ ನಿಮ್ಮ ಅಪ್ಪನ ಮನೆಯಾಗಿದ್ದ ತಂದೇನೋ ಅಂತ ಕೇಳ್ತಿ. ಮತ್ ನೀನು ನಿಮ್ಮ ಅಪ್ಪನ ಮನೆಯಾಗಿದ್ದ ತಂದು ಮಾಡಿಸ್ಕೊಂಡೇನೆ ಎಷ್ಟು ಸಾಮಾನನ?
ಏ ಅದೆಲ್ಲ ಬಿಡು. ಹ್ಞೂ ನೀನು ನಾನು ಒಂದಾನ?
ಹ್ಞೂ ಎತ್ತಿ, ನಾನು ಈ ಮನೆ ಸೊಸಿ, ನೀನು ಈ ಮನೆ ಸೊಸಿ, ಅದ ಹೆಂಗೋ ಬಂದಾಗಂಗಿಲ್ಲ. ಈಗ ನಾ ಕೇಳಿದ್ದಕ್ಕ ಉತ್ತರ ಕೊಡು.
ಅವ್ನು ಹಿಡಿದ್ಲ ನಮ್ಮ ರೇಣಿ, ಮುಗೀತು ನಮ್ಮ ಅವ್ನ ಕತಿ.
ಎತ್ತಿ, ಈಗ ಹೇಳು, ನಿಮ್ಮ ಅಪ್ಪನ ಮನೆಗಿಂದ ನೀ ಏನ್ ತಂದಿ? ನಮ್ಮ ಮಾವ ನಿನಗೆ ಏನೇನ್ ಮಾಡಿಸ್ಕೊಟ್ಟಾನ ಹೇಳು. ಹಂಗಾರೆ ನನ್ನ ಗಂಡ ನನಗೆ ಏನೇನ್ ಮಾಡಿಸ್ಕೊಟ್ಟಾನ ಹೇಳು ಈಗ ನೋಡುನು.